ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಚೀನಾದ ಹೊಸ ಎಂಬತ್ತು ಸಾವಿರ ಟನ್ ಸಾಮರ್ಥ್ಯದ ಅತಿದೊಡ್ಡ ಏರ್ಕ್ರಾಫ್ಟ್ ಕ್ಯಾರಿಯರ್ ಫುಜಿಯಾನ್ ಈಗ ಮೊದಲ ಬಾರಿಗೆ ತೈವಾನ್ ಜಲಸಂಧಿ ದಾಟಿ ದಕ್ಷಿಣ ಚೀನಾ ಸಮುದ್ರದಲ್ಲಿ sea trials ನಡೆಸಿದೆ. ಇದೇ ವೇಳೆ ಜಪಾನ್ ಸೆಲ್ಫ್ ಡಿಫೆನ್ಸ್ ಫೋರ್ಸಸ್ ಈ ಭಾರೀ ಏರ್ಕ್ರಾಫ್ಟ್ ಕ್ಯಾರಿಯರ್ ಅನ್ನು ಮೊದಲ ಬಾರಿಗೆ ಈಸ್ಟ್ ಚೈನಾ ಸೀನಲ್ಲಿ ಗುರುತಿಸಿದೆ. ಜಪಾನ್ ರಕ್ಷಣಾ ಸಚಿವಾಲಯದ ಪ್ರಕಾರ ಸೆಂಕಾಕು ದ್ವೀಪಗಳ, ಅಂದರೆ ಚೀನಾ ಇದನ್ನು ಡಯೋಯಾ ಎಂದು ಕರೆಯುತ್ತದೆ, ಹತ್ತಿರ ಅಂದಾಜು ಇನ್ನೂರು ಕಿಲೋಮೀಟರ್ ದೂರದಲ್ಲಿ ಮೂರು ಚೀನಾದ ಯುದ್ಧನೌಕೆಗಳನ್ನು ಪತ್ತೆ ಮಾಡಲಾಗಿದೆ. ಇದರಲ್ಲಿ ಅತಿ ಮುಖ್ಯವಾಗಿ Fujian carrier ಕೂಡ ಇತ್ತು. ಚೀನಾದ ನೌಕಾಪಡೆಯ ವಕ್ತಾರರು ಹೇಳಿರುವಂತೆ ಈ ಕ್ರಾಸ್ ರೀಜನಲ್ sea trials ಯಾವುದೇ ನಿರ್ದಿಷ್ಟ ಗುರಿ ವಿರುದ್ಧವಲ್ಲ, ಬದಲಿಗೆ ಕ್ಯಾರಿಯರ್ ಡೆವಲಪ್ಮೆಂಟ್ ಪ್ರೊಸೆಸ್ನ ಒಂದು ಸಾಮಾನ್ಯ ಹಂತ ಎಂದು ಹೇಳಿಕೆ ನೀಡಿದ್ದಾರೆ. ಆದರೂ ವಿಶ್ಲೇಷಕರು ಹೇಳುವಂತೆ ಇದು ಚೀನಾದ ಸೇನಾ ಶಕ್ತಿಯನ್ನು ಏರಿಕೆಯನ್ನು ತೋರಿಸುವ ಪ್ರಬಲ ಸಂದೇಶವಾಗಿದೆ. ವಿಶೇಷವಾಗಿ ತೈವಾನ್ ಮತ್ತು ಪೆಸಿಫಿಕ್ ಪ್ರದೇಶದಲ್ಲಿ ಚೀನಾ ತನ್ನ ಪ್ರಭಾವವನ್ನು ವಿಸ್ತರಿಸಲು ಬಯಸುತ್ತಿದೆ. ಭಾರತದ ದೃಷ್ಟಿಕೋನದಿಂದ ನೋಡಿದರೆ ಇದು ನಮಗೆ ಅತಿ ಮಹತ್ವದ ಬೆಳವಣಿಗೆ, ಏಕೆಂದರೆ ಚೀನಾ ತನ್ನ ನೌಕಾಪಡೆ ಸಾಮರ್ಥ್ಯವನ್ನು ಅತಿ ವೇಗದಲ್ಲಿ ವಿಸ್ತರಿಸುತ್ತಿದೆ. ಈಗಾಗಲೇ ಚೀನಾಗೆ ಮುನ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಯುದ್ಧನೌಕೆ ಮತ್ತು ಜಲಂತರ್ಗಾಮಿಗಳು ಇವೆ. ಹೀಗಾಗಿ ಇಂಡಿಯನ್ ಓಷನ್ ರೀಜನ್ ಮತ್ತು Indo Pacific security ಮೇಲೆ ಇದರ ನೇರ ಪರಿಣಾಮ ಉಂಟಾಗಬಹುದು. ಭಾರತ ಈಗಾಗಲೇ I N S Vikrant ಹಾಗೂ I N S Vikramaditya ಎಂಬ ಎರಡು ಏರ್ಕ್ರಾಫ್ಟ್ ಕ್ಯಾರಿಯರ್ಗಳನ್ನು ಹೊಂದಿದೆ. ಆದರೆ ಚೀನಾ ಥರದ ಸೂಪರ್ ಕ್ಯಾರಿಯರ್ಗಳನ್ನು ಆಪರೇಷನಲ್ಗೆ ತಂದಾಗ ಭಾರತವು ತನ್ನ ನೌಕಾಪಡೆಯ ಆಧುನೀಕರಣಕ್ಕೆ ಇನ್ನಷ್ಟು ವೇಗ ನೀಡುವ ಅವಶ್ಯಕತೆ ಇದೆ. ಇನ್ನೂ ಒಂದು ಮುಖ್ಯ ಅಂಶವೇನೆಂದರೆ ಕ್ವಾಡ್ ರಾಷ್ಟ್ರಗಳು, ಅಂದರೆ ಭಾರತ, ಜಪಾನ್, ಅಮೆರಿಕ ಮತ್ತು ಆಸ್ಟ್ರೇಲಿಯಾ. ಚೀನಾದ ನೌಕಾಪಡೆಯ ಏರಿಕೆಯನ್ನು ನಿರ್ಲಕ್ಷಿಸಲು ಸಾಧ್ಯವಿಲ್ಲ. ಕಾರಣ, ಈ ಪ್ರದೇಶದಲ್ಲಿನ ಸಮುದ್ರ ವ್ಯಾಪಾರ ಮಾರ್ಗಗಳು, ತೈವಾನ್ ಜಲಸಂಧಿಯ ಭದ್ರತೆ, ದಕ್ಷಿಣ ಚೀನಾ ಸಮುದ್ರದ ಜಿಯೋಸ್ಟ್ರಾಟಜಿಕ್ ಕಂಟ್ರೋಲ್ ಇವೆಲ್ಲವೂ ಭಾರತಕ್ಕೂ ಅತ್ಯಂತ ಪ್ರಮುಖವಾಗಿವೆ. ಚೀನಾದ Fujian aircraft carrier commissioning ಆದ ಬಳಿಕ ಪೆಸಿಫಿಕ್ ಮತ್ತು ಇಂಡಿಯನ್ ಓಷನ್ನಲ್ಲಿ ಚೀನಾದ ಹಾಜರಾತಿಯನ್ನು ಇನ್ನಷ್ಟು ಬಲವಾಗಲಿದೆ. ಇದು ಭಾರತಕ್ಕೆ ಒಂದು ಎಚ್ಚರಿಕೆಯ ಗಂಟೆ, ತನ್ನ ನೌಕಾಪಡೆಯ ಸಾಮರ್ಥ್ಯವನ್ನು ಹೆಚ್ಚು ಬಲಪಡಿಸಲು. ಮುಂದಿನ ದಶಕಗಳಲ್ಲಿ ಇಂಡೋ ಪೆಸಿಫಿಕ್ನಲ್ಲಿ ಚೀನಾ, ಅಮೆರಿಕ, ಭಾರತ, ಜಪಾನ್ ನಡುವೆ ಹೆಚ್ಚು ಪ್ರಬಲ ನೌಕಾಪಡೆ ಸ್ಪರ್ಧೆ ನಡೆಯಲಿರುವುದು ಖಚಿತವಾಗಿದೆ. ಈ ಎಲ್ಲ ಬೆಳವಣಿಗೆಗಳು ಚೀನಾ ತನ್ನನ್ನು ಮೆರಿಟೈಮ್ ಸೂಪರ್ ಪವರ್ ಆಗಿ ಪ್ರಸ್ತುತಪಡಿಸಲು ಹೆಜ್ಜೆ ಹಾಕುತ್ತಿದೆ. ಭಾರತ ಈ ಎಲ್ಲ ಬೆಳವಣಿಗೆಗಳನ್ನು ಸೂಕ್ಷ್ಮವಾಗಿ ಗಮನಿಸುತ್ತಿದ್ದು, ತನ್ನ ಭದ್ರತಾ ಹಿತಾಸಕ್ತಿಗಳನ್ನು ಕಾಯ್ದುಕೊಳ್ಳಲು ಇನ್ನಷ್ಟು ಗಟ್ಟಿಯಾದ ತೀರ್ಮಾನಗಳನ್ನು ತೆಗೆದುಕೊಳ್ಳಬೇಕಾದ ಅವಶ್ಯಕತೆ ಇದೆ. ನಿಮ್ಮ ಅಭಿಪ್ರಾಯದಲ್ಲಿ ಚೀನಾ ಈ ಕ್ಯಾರಿಯರ್ ಮೂಲಕ ಭಾರತ ಮತ್ತು ಕ್ವಾಡ್ ರಾಷ್ಟ್ರಗಳಿಗೆ ನಿಜವಾಗಿಯೂ ಸವಾಲು ಹಾಕುತ್ತಿದೆಯೇ? ಕೆಳಗೆ ಕಾಮೆಂಟ್ನಲ್ಲಿ ತಿಳಿಸಿ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.